ಕೊತ್ತಂಬರಿ ಕೊತ್ತಂಬರಿ, ನಾಟಿ ಕೊತ್ತಂಬರಿ ಕೊತ್ತಂಬರಿ, ನಾಟಿ ನಾಟಿ ನಾಟಿ, ಕಟ್ಟಿ 20 ರೂಪಾಯಿ, ಕಟ್ಟಿ 20 ರೂಪಾಯಿ, ಕಟ್ಟಿ 20 ರೂಪಾಯಿ, ನಾಟಿ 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 ಕೊತ್ತಂಬರಿ ಕೊತ್ತಂಬರಿ ಕೊತ್ತಂಬರಿ, ನಾಟಿ ಕೊತ್ತಂಬರಿ.
ವಾ, ಏನಪ್ಪ ನಾಟಿನೋ?
ಉಕ್ಕಣಜ್ಜಿ, ನಾಟಿ ನಾಟಿ ಕೊತ್ತಂಬರಿ ಕಣಜ್ಜಿ, ಬೆಳೆದಿರೋದೇಣಿ ಇವಾಗ ಕಿತ್ಕೊಂಡ್ ಬಂದಿರೋದು, ಪ್ರೆಸ್ಸು ಪ್ರೆಸ್ ಕೊತ್ತಂಬರಿ.
ಏನೋ ಪ್ರೆಸ್ಸು ನಾಟಿ ಅಂತ ಹೇಳ್ತೀರಾ, ತಿರ್ಗಾ ಆಮೇಲೆ 2 ದಿನಕ್ಕೆ ನಿನಗೆ ಗೊತ್ತಾಯ್ತದೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ಒಣಿಕೊಂಡು ಪಣಿಕೊಂಡು ಹೋಗಿರ್ತವೆ. ಕಿತ್ತು 3 ದಿನ ಆದ್ಮೇಲೆ ತಗೊಬಿಟ್ಟು ಬಂದು ಮಾರ್ತೀರಾ. ಸುಮ್ಮನೆ ನಿನಗೆ ಎಲ್ಲ ಒಣಿಕೊಂಡು ಹೋಗಿರ್ತವೆ. ಎಲ್ಲಪ್ಪ, ಎಷ್ಟು ಕೊಟ್ಟು?
ಕೊಟ್ಟು 20 ಕಣಕೋ, ಇವಾಗ ತಾನೇ ಇನ್ನೂ ಕಿತ್ಕೊಂಡು ಹಂಗೆ ನೀ ಕೊಟ್ಟು ಕಟ್ಕೊಂಡು ಬಂದಿರೋದು ಅಷ್ಟೇ ನೀನಿಯ. ನಾವೆಲ್ಲ 3 ದಿನ 4 ದಿನದೆಲ್ಲ ಮಾರಕ್ಕಿಲ್ಲ ಕಣಕೋ, ಮಾರಕ್ಕಿಲ್ಲ. ವ್ಯಾಪಾರ ಆಗೋದು ಬೇಡವೆ ನಮಗೆ. ಇವತ್ತು ತಗತ್ತೀರ, ನಾಳೆ ಆಮೇಕಿನ ಸಂದಕ್ಕಿಲ್ಲ ಅಂತ ತಗೊಳಕಿಲ್ಲ. ನಾನಂತೂ ಪ್ರೆಸ್ ಆಗಿರೋದೇನೆ ಕಣಕ್ ಮಾರೋದು. ನಾವು ಹೊಲ್ದಾಗ ಹಾಕಿದ್ವಿ ನೋಡು, ಹಂಗೇನಿಯಾ ಕಿತ್ಕೊಂಡ್ಬಿಟ್ಟು ಬಂದ್ವಿ.
ಏಳಪ್ಪ, ಕೊಟ್ಟು 20 ಅಂತೆ. ಎಲ್ಲರೂ 10 ರೂಪಾಯಿಗೆ ಮಾರ್ತಾರೆ ಕೊಟ್ಟ, ನೀನು 20 20 ಅಂತ ಹೇಳ್ತೀಯ ಕೊಟ್ಟ. ಓ ಬಾಬಾ, ಯಾರು ತಗೊಂತಾರೆ 20 ರೂಪಾಯಿ ಕೊಟ್ಟು ಅಂತಂದ್ರೆ? ಓ ಎಲ್ಲೂ ಇಲ್ಲ, 10 ರೂಪಾಯಿ ಮಾಡ್ಕೊಂಡು ಕೊಡಪ್ಪ ಕೊಟ್ಟ.
ಅದೇ ಮಳೆ ಮಳೆ ಬಂದ್ಬಿಟ್ಟೈತಿ ಇವಾಗ, ಶಾನೆ ಮಳೆ ಬಂದ್ಬಿಟ್ಟೈತಾ, ಅದಕ್ಕೆ ನೀನಿಯ ಮಳೆ ಬಂದಿರೋದಕ್ಕೆ ಜಾಸ್ತಿ ಎಲ್ಲನೂ ಸಿಗ್ತಿಲ್ಲ, ಎಲ್ಲನೂ ಹೊಂಟೋಗ್ಬಿಟ್ಟು ಕೊತ್ತಂಬರಿ ಸರಿಯಾಗಿ ಗೊತ್ತಿಲ್ಲ ಕಣಜೇ. ಅದಕ್ಕೆ ನೀ ಯಾಕೆ ಕೊಟ್ಟು 20 ರೂಪಾಯಿ ಆಗಿರೋದು, ಇಲ್ಲ ಅಂದಿದ್ರೆ ಕಮ್ಮಿನೇ ಇತ್ತು. ವಾರದಿಂದ ಮಳೆ ಬಿದ್ಬಿಟ್ಟು ಬೆಳೆ ಎಲ್ಲ ಹಾಳಾಗೋಗ್ಬಿಟ್ಟೈತಿ. ಅದಕ್ಕೆ ನೀ ಇವಾಗ ಹೊಸಿ ಶಾನೆ ಆಗೋಗ್ಬಿಟ್ಟೈತಿ ಕೊತ್ತಂಬರಿ ರೇಟು. ಬೇಕಾದ್ರೆ ಎಲ್ಲನ ಹೋಗಿ ಕೇಳು ನೀನು, ಪ್ಯಾಟೆನ ಹೋಗಿ ಕೇಳಮ್ಮ, ನೀನು ಕೊತ್ತಂಬರಿ ಕಮ್ಮಿ ಕೊಟ್ಬಿಡ್ತಾರ ಅಂತ ಹೇಳ್ಬಿಟ್ಟು. ಎಲ್ಲೂ ಕಮ್ಮಿ ಇಲ್ಲ. ಈ ಹಳ್ಳಿಗಳ ಪಕ್ಕದಳ್ಳಿನಾಗ ಹೋಗಿ ಕೇಳು, ಅಲ್ಲೂ ಅಷ್ಟೇ. ನಿನ್ಯ ನೆನ್ನೆಲ್ಲ ಪಕ್ಕದಳ್ಳಿನಾಗ ಮಾರ್ಕೊಂಬಿಟ್ಟು ಬಂದಿವಿ, ನೀ 20 ರೂಪಾಯಿ ಹಂಗೆ ಎಷ್ಟು ಕಡಿಮೆ ಕೊಡ್ತಿದ್ಯಪ್ಪ ಅಂತ ಹೇಳ್ತಾರೆ.
ಅಯ್ಯೋ ಬುಡಪ್ಪ, ಏನ್ ಬೇಡ. ನೀನು ಈ ಪಾಟಿ ರೇಟ್ ಹೇಳಿದ್ರೆ ಯಾರು ತಗೋತಾರೆ 20 ರೂಪಾಯಿ ಅಂತ ಹೇಳಿದ್ರೆ?
ಓ, ಈ ಅಜ್ಜಿ ಪುಕ್ಸಟ್ಟೆ ಕೊಟ್ರು ಈ ಅಜ್ಜಿಗೆ ಮೇಲೆ. ಕೊತ್ತಂಬರಿ ಕೊತ್ತಂಬರಿ, ನಾಟಿ ನಾಟಿ ಕೊತ್ತಂಬರಿ, ಕೊಟ್ಟಿ 20 ರೂಪಾಯಿ, ಕೊಟ್ಟಿ 20 ರೂಪಾಯಿ, ಕೊಟ್ಟಿ 20 ರೂಪಾಯಿ, ಕೊತ್ತಂಬರಿ ಕೊತ್ತಂಬರಿ, ನಾಟಿ ಕೊತ್ತಂಬರಿ ಕೊತ್ತಂಬರಿ ಕೊತ್ತಂಬರಿ.
ಓ ಅಣ್ಣ, ಹೆಂಗ್ ಕೊಟ್ಟುವ?
20 ರೂಪಾಯಿ ಯಾಕೋ, 20 ರೂಪಾಯಿ ಕೊಟ್ಟು 20 ರೂಪಾಯಿ.
ಓ ಬಾಪ, 20 ರೂಪಾಯಿಂದ 20 ರೂಪಾಯಿ. ನೆನ್ನೆಲ್ಲ ಬಂದು 10 ರೂಪಾಯಿ ಮಾರ್ಕೊಂಡು ಹೋದ್ರು, ನೀನು 20 ರೂಪಾಯಿ ಅಂತ ಹೇಳು. ನಾನು ಒಳಗಡೆ ಇದ್ದೆ, ತಗೊಳಕ್ ಆಗ್ಲಿಲ್ಲ ನಿನ್ನೆ. ಇವಾಗ ಹೆಂಗ್ ಗೊತ್ತಾಗ ನಾನು ಈಚೆ ಕಡೆಗೆ ಬಂದೆ, ನೀನು ಬಂದೆ. ಹೆಂಗ ಒಳ್ಳೆ ಟೈಮ್ಗೆ ಬಂದಿದ್ಯಾ? ಕೊತ್ತಂಬರಿ ಬೇಕಿತ್ತು ನನಗೂ. ಇಳಿಸಪ್ಪ ನೋಡನಿ. ಓ ನಾಟಿ ನಿನಿಯಾ, ಪ್ರೆಸ್ ಆಗೈತೆ.
ಹೂ ಕಣಕೋ, ನಾಟಿ ಸೊಪ್ಪೇನಿಯ ಪ್ರೆಸ್ ಆಗೈತೆ. ಇನ್ನೂ ಈಗ ತಾನೇ ಕಿತ್ಬಿಟ್ಟು ಪ್ರೆಸ್ ಆಗಿ ತಗೊಬಿಟ್ಟು ಬಂದಿದ್ದು. ನೋಡ್ರಿ ನೋಡ್ರಿ ಬೇಕಾದ್ರೆ ಕೊತ್ತಂಬರಿಯ 20 ರೂಪಾಯಿ ಕಣಕ ಕೊಟ್ಟು. ಮಳೆ ಬಂದೈತಾ ಇವಾಗ ಶಾನೆ, ಅದು ಕೊತ್ತಂಬರಿ ಸೊಪ್ಪೆಲ್ಲ ಸಿಗೋದೇ ಕಮ್ಮಿ ಆಗ್ಬಿಟ್ಟೈತಾ, ಅದಕ್ಕೆ ರೇಟ್ ಶಾನೆ ಆಗ್ಬಿಟ್ಟೈತೆ. ನಾವು ಇಷ್ಟಕ್ಕೆ ಎಷ್ಟು ಕಷ್ಟಪಟ್ಬಿಟ್ಟು ಕಿತ್ಕೊಬಿಟ್ಟು ಬಂದಿದ್ದೀವಿ ಗೊತ್ತೇನಕೋ. ನೋಡಕ ಪ್ರೆಸ್ಸು ಪ್ರೆಸ್ ಆಗೈತೆ. ಅದು ಬೇರೆ ನಾಟಿ ನಾಟಿ ನಿಂಗೆ ಯಾರಕ್ಕ ಕೊಡ್ತಾರೆ? ಸೀಡ್ಸ್ ಆದ್ರೆ ಕೊಡ್ತಾರೆ. ನಾಟಿ ನಾಟಿ ಕೊತ್ತಂಬರಿ ಕಣಕೋ ಇದು, ನಾಟಿ ಕೊತ್ತಂಬರಿ ನೋಡು ನೋಡು.
ಓ ಕೊತ್ತಂಬರಿನೇನು? ಹ್ಞೂ ಕಣಕ, ಕೊತ್ತಂಬರಿ ನಿನಿಯ. ನೋಡನ್ ತಗೊಳನಿ ಅಂತ ನೋಡ್ತಾ ಇವ್ನಿ, ಕೊಟ್ಟು 20 ಹೇಳ್ತಾವ್ನಿ. ಅದಕ್ಕೆ ನಾನು ಏನಪ್ಪ ನೆನ್ನೆಲ್ಲ 10 ರೂಪಾಯಿ ಮಾರ್ಕೊಂಡ್ ಬಂದಿದ್ರು ಅಂತ ಹೇಳ್ತಿದ್ದೆ. ಓ ಹೇಳ್ತಾನೆ ಹೇಳ್ತಾನೆ, ಯಾವ ಏನು ಹೇಳ್ತಾನೆ ನೋಡು, ಸುಮ್ಮನೆ 10 ರೂಪಾಯಿ ಕೊಟ್ಟು ತಗೊಳ್ಳಿವಂತೆ.
ಏ ಇಲ್ಲ ಕಣಕೋ, ಇಲ್ಲ ಇಲ್ಲ ಇಲ್ಲ. ಓ ನೀನು ಒಳ್ಳೆ ಸಂದ ಕೇಳ್ದೆ ನೋಡು. ಸುಮ್ಮನೆ ನೀ ಅಷ್ಟು ಕಡಿಮೆ ಕೊಡಕ್ಕಾಯ್ತದೆ? ಹಾಂ, ಎರಡು ಮಾರತ್ತಾಗೆ ಒಂದು ಅದೇನೋ ಅಂತಾರಲ್ಲ, ಒಂದು ಕೇಣಿ ಕೊಟ್ಬಿಟ್ಟು ನಾವು ಏನು ಮಾಡೋಣಿ? ಇಲ್ಲ ಕಣಕ, ಅಷ್ಟು ಕಮ್ಮಿ ಬರೋಕ್ಕೆ ಇಲ್ಲ. ನೋಡಕ್ಕ ಪ್ರೆಸ್ಸು ಪ್ರೆಸ್ಸು ಕಣಕ, ಪ್ರೆಸ್ಸು ಈಗ ತಾನೇ ಕಿತ್ಕೊಂಬಿಟ್ಟು ಬಂದಿದ್ದೀನಿ ಕಣಕೋ, ಪ್ರೆಸ್ಸಾ. ಹಾಂ.
ಗೊತ್ತಾಯ್ತಾಯ್ತು ಕಣಪ್ಪ ನಂಗೂ ಪ್ರೆಸ್ಸು ಪ್ರೆಸ್ಸು ಅಂತನ್ನಿಯ. ಆದ್ರೆ ನೋಡ್ಕೊಂಡು ಸಿ ರೇಟ್ ಹೇಳು. ಏನು ಈ ಪಾಟಿ ಹೇಳ್ಬಿಟ್ರೆ ಹೆಂಗ್ ಹೇಳು? ಆ ಹಳ್ಳಿನಾಗುನ್ವೆ ಈ ಪಾಟಿ ರೇಟ್ ಹೇಳಿದ್ರೆ ನಾವೇನು ತರಕಾರಿ ತಗೊಳಂಗಿಲ್ಲ, ತಿನ್ನಂಗಿಲ್ಲ ಕಣಪ್ಪ.
ಏನಕ್ಕ ಎಲ್ಲೆಲ್ಲ ಖರ್ಚು ಮಾಡ್ತೀರಿ 20 ರೂಪಾಯ ನೀವು? 20 ರೂಪಾಯಿಗೊಂದ್ ಮೇಲೆ ಲೆಕ್ಕ ಹಾಕೊಂಡು ಕುಂತ್ಕೊಂತಿರಲ್ಲ ಅಕ್ಕ ನೀವು, ಎಲ್ಲೆಲ್ಲ ಹೋಯ್ತಾವ್ ನಿಮ್ಮ 20 ರೂಪಾಯಿ?
ಯಪ್ಪ, ನಾವು ಅಷ್ಟೊಂದು ಸಾವುಕಾರಲ್ಲ ಕಣಪ್ಪೋ, 20 ರೂಪಾಯಿ ಎಲ್ಲೆಲ್ಲ ಖರ್ಚು ಮಾಡಕ್ಕೆ. ಅದೂ ನಮಗೆ ಭಾಳ ಮುಖ್ಯ. ಕೊತ್ತಂಬರಿ ಸೊಪ್ಪು 20 ರೂಪಾಯಿ ಕೊಟ್ಬಿಟ್ರೆ ಇನ್ನು ತರಕಾರಿಗೆ ಎಷ್ಟು ಕೊಡಕ್ಕಾಯ್ತದ ಹೇಳು. ನೋಡೊಂದು ರೇಟ್ ಹೇಳೋಣ, ಒಂದು 10-12 ರೂಪಾಯಿ ಕೊಡು. ಏ ಹೋಗ್ಲಿ, 30 ರೂಪಾಯಿಗೆ ಎರಡು ಕಟ್ ಕೊಡಪ್ಪ. ಪದಿ, ನಿನ್ಗೊಂದು ಕಟ್ಟು ನನಗೊಂದು ಕಟ್ಟು ತಗೊಬಿಡು 30 ರೂಪಾಯಿಗೆ. ಓ ಕೊತ್ತಂಬರಿ ನೆನೆ? ಹೂ ಕಡ್ಲೆ ಸರಜಿ, ಕೊತ್ತಂಬರಿ ನೆನೆಯ ಹೆಂಗಂತ ಕಟ್ಟು? 20 ಹೇಳ್ತಾ ಇದ್ದೆ ನಾನು, ಅದಕ್ಕೆ 15 15 ರೂಪಾಯಿ ಮಾಡ್ಕೊಂಡು ನಾನು ಕೊಡು ಅಂತ ಕೇಳ್ತಾ ಇದೀವಿ. ಓ ಶಾನೆ ರೇಟ್ ಆಗ್ಲಿಲ್ವೇನಿ 20 ರೂಪಾಯಿ ಅಂತ ಹೇಳಿದ್ರೆ? ಓ ಇವನ್ ಹೇಳೋಣ ಯಾವ ಪಾಟಿ ರೇಟು ಅಂತ ಹೇಳ್ಬಿಟ್ಟು ಇದು ಮಾಡ್ತೀರಿ ನೀವು. ನೆನ್ನೆಲ್ಲ 10-12 ರೂಪಾಯಿ ಮಾರ್ಕೊಂಡು ಹೋದ್ರು.
ಅಕೋ ಮಳೆ ಮಳೆ ಬಂದ್ಬಿಟ್ಟೈತಿ ಇವಾಗ. ಹ್ಞೂ, ಮಳೆ ಬಂದಿರೋದಕ್ಕೆ ಬೆಳೆ ಎಲ್ಲ ಬತ್ತಾನೆ ಇಲ್ಲ, ರೇಟ್ ಎಲ್ಲ ಗಗನ ಮುಟ್ಬಿಟ್ಟೈತೆ. ಹುಳ್ಳಿಕಾಯಿ ಎಲ್ಲ ಕೇಳಿಲ್ವೇ ರೇಟು?
ನೋಡು, 10 ರೂಪಾಯಿ ಮಾಡ್ಕೊಂಡು ಕೊಡೋಣ, ಬೋತದ ಏನಂತ ಎಲ್ಲರೂ ತಕತೀವಿ. ಇನ್ನೂ ನಾಲ್ಕು ಜನ ಕರಿತೀವಿ, ಅವ್ರೂ ತಗೋತಾರೆ, ಎಲ್ಲರನ್ನೂ ತಗೋತಾರೆ. ನೀನು ಹೇಳು ಒಂದು ರೇಟ್ ಹೇಳು, ಒಂದು 10 ರೂಪಾಯಿ ಮಾಡ್ಕೊಂಡು ಕೊಡು ಹಣ. ಇಲ್ಲ ಅಂದ್ರೆ 15 ರೂಪಾಯಿ ಎರಡು ಕೊಟ್ಟು ಕೊಡು, ನಾವು ತಗೋತೀವಿ.
ಏ ಒಳ್ಳೆ ಚೆನ್ನಾಗಿ ಹೇಳ್ತೀರಕ್ಕ ನೀವು. ಹೋಗ್ಲಿ, 18 18 ರೂಪಾಯಿ ಮಾಡ್ಕೊಂಡು ಕೊಡ್ರಿ. ಸುಮ್ಕೆ ನಾನು ಗ್ಲಾಸ್ ಐತದ ಕಣಕು, ಹಾಕಿರ ಕೂಲಿನೂ ಹುಟ್ಟಕ್ಕಿಲ್ಲ ನಮ್ಗಂತೂ.
ಏ ಕೊಡೋಣ ಆತ, 15 ರೂಪಾಯಿ ಮಾಡ್ಕೊಂಡದ ಕೊಡತ್ತ. ಈ ಕೊತ್ತಂಬರಿ ಸೊಪ್ಪು ಮಾರನ್ ಇಲ್ಲವ್ ನೀನು? ಎಷ್ಟು ಹೇಳ್ತಾವನಿ ರೇಟು? 20 ಹೇಳ್ತಾವನಿ, 15 ಕೇಳ್ತಾ ಇವ್ರಿ. ನಾನು ಆಗ್ಲೇ ಕೇಳ್ದೆ. ನಾನು ಕೇಳಿದ್ದಕ್ಕೆ 20 ರೂಪಾಯಿ ಅಂದ. ಅದು ಸುಮ್ಕೆ ಬಂದೆ ಅತ್ತಾಗಿ, ನೀ ಯಾಕೆ ಅಂತ ಈಗ ನೀವು ತಕಂತಿದ್ರಲ್ಲ, ಎಲ್ಲ ಕಮ್ಮಿ ಮಾಡ್ಸಿರ್ತೀರಾ ಅಂತ ಬಂದೆ ನಾನು. ತಗೊಳಕ್ಕ ಮತ್ತೆ. ಇರ್ಲಿ ಕೊಡೋಣ, ಬರ್ತದೆ, ಇರ್ಲಿ ಇರ್ಲಿ ಕೊಡುವ. 15 15 ರೂಪಾಯಿ ಮಾಡ್ಕೊಂಡು 30 ರೂಪಾಯಿ ಕೊಡ್ತೀವಿ, ಎರಡು ಕಟ್ ಕೊಡು ನನಗೊಂದು, ಇವಾಗ ಹಿಂಗೆ ಒಂದು ಎರಡು ಕಟ್ ಕೊಡಪ್ಪ, ಬತ್ತದು ಕೊಡೋಣ. ಇನ್ನೊಂದ್ಕಿಂತ ನೀವು ಬಂದಾಗ ನಾವು ತಗೋಬೇಕು, ವ್ಯಾಪಾರ ಮಾಡ್ಬೇಕಲ್ವೇ? ಕೊಡು ಕೊಡು ಅಂತ ನೋಡಿ. ಎಲ್ಲ ಎಷ್ಟೊಂದು ಜನ ಬಂದಿದ್ದೀವಿ, ಎಲ್ರು ಕೊತ್ತಂಬರಿ ಸೊಪ್ಪು ಬೇಕು ಅಂದ್ರೆ ನೀವೇ ಬಂದಿರೋದು, ಎಲ್ರು ಕೊತ್ತಂಬರಿ ತಗೊಳಕ್ಕೆ ನೀವೇ ಬಂದಿರೋದು, ಎಲ್ಲ ತಗೋತಾರಲ್ಲ. ಹಾ.
ಹ್ಞೂ ಸರಿ ಕಣಕ್ಕ, ಆಯ್ತು. 30 ರೂಪಾಯಿಗೆ ಎರಡು ಕಟ್ಟು ಕೊಡ್ತೀನಿ. ಏನೋ ಇಷ್ಟೊಂದು ಇದು ಮಾಡ್ತಿದ್ದೀರಾ ಪಾಪ ಅಂತ ಹೇಳ್ಬಿಟ್ಟು. ಆಯ್ತು ತಗೊಳಕ್ಕ, ಎರಡು ಕಟ್ಟೈತೆ, 30 ಕೊಡು.
ಹ್ಞೂ ಕೊಡೋಣ, ನೋಡೋಣ. ಕಟ್ಟು ಕಟ್ಟು ಅಂತ ಹೇಳ್ತೀಯ, ಆ ಕೊಟ್ಟಂಗೆ ನೋಡಪ್ಪ ಎಷ್ಟೈತಿ ಅಂತ. ಇಷ್ಟು ಕೊಟ್ಟಿಗೆ 20 ರೂಪಾಯಿ ಅಂತ ಬೇರೆ ಹೇಳ್ತೀಯ. ಏನೋ ದೊಡ್ಡದಾಗೆ ಇಷ್ಟು ದೊಡ್ಡ ಕಟ್ಬಿಟ್ಟು ಕೊಟ್ಟು ನನಗೆ ಕಟ್ಬಿಟ್ಟಿದ್ಯಾ ನಂಗೆ ಹೇಳ್ತೀಯ. ನೋಡಿದ್ರೆ ಈ ರೇಟ್ ಐತೆ.
ಓ ಅಕೋ ಹೇಳದ್ನಲ್ಲಕ್ಕ ರೇಟ್ ಶಾನೆ ಅಂತ ಹೇಳ್ಬಿಟ್ಟು. ಕಮ್ಮಿ ಆದರೆ ಕೊಡೋಕ್ಕೆ ನಾನೇನಿದೆ.
ಹ್ಞೂ ಬುಡತ್ಲಾಗಿ ನನಗೂ ಬೇಕಿತ್ತು ಇವಾಗ. ಇದು ಖಾರಾರಿ ಬೇಕಿತ್ತು, ಇರ್ಲಿಲ್ಲ, ಎಂಥದಿಲ್ಲ ಅತ್ತ. ಹೆಂಗೋ ಬಂದಲ್ಲ ಅಷ್ಟೇ ಸಾಕ್ತಾಗ. ತಗಳೇ ಸರಜಿ ನೀನು, ಆಮೇಲೆ ನಾನ್ ತಕೊಂಡೆ ಅಂತ ನೀನ್ ಸುಮ್ಕಾಗಿ ಆಮೇಲೆ ದಿನ ಬಂದ್ಬಿಟ್ಟು ಒಂದೆರಡು ಕಡ್ಡಿ ಕೊತ್ತಂಬರಿ ಕೊಡೆ ಪದ್ದಿ, ಒಂದೆರಡು ಕಟ್ ಕೊತ್ತಂಬರಿ ಕೊಡೆ ಪದ್ದಿ ಅಂತ ಹೇಳ್ಬಿಟ್ಟು ಆಮೇಲೆ ಬಂದು ನನ್ ತಲೆ ತಿಂದ್ಯಾ? 15 ರೂಪಾಯಿ ಕೊಟ್ಟು ಸುಮ್ ತಕೊಬಿಟ್ಟು ಮನೆ ಒಳಗಡೆ ಇಕ್ಕೊಬಿಡು. ಆಮೇಲೆ ಬಂದ್ ಬಂದು ಒಂದ್ ಬುಡ ಕೊಡು ಒಂದ್ ಬುಡ ಕೊಡು ಅಂತ ಹೇಳ್ಬಿಟ್ಟು ಬಂದು ನಾನ್ ತಗೊಂಡ್ರೆ ಕೊತ್ತಂಬರಿ ಸೊಪ್ಪು ಖಾಲಿ ಖಾಲಿ ಮಾಡಿ ಬಿಸಾಕ್ಬಿಡ್ತೀನಿ ನೀನೇನೆಯ. ಓಲೇ ಪದ್ದಿ, ನಾನೇನ್ ದಿನಾನುವೆ ನಿಮ್ಮ ಅಂತ ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪನೇ ಕೇಳ್ತೀನಿ ನಂಗೆ ಹೇಳ್ತೀಯ? <laughs> ದಿನಾ ಕೊತ್ತಂಬರಿ ಸೊಪ್ಪೆ ಕೇಳಿದ್ರೆ ಮುರುವದಿಯತ್ತೇನೆ. ಒಂದಿನ ಟಮೋಟೆ, ಒಂದಿನ ಏನದು, ಒಂದಿನ ಬನ್ನೆಕಾಯಿ, ಒಂದಿನ ಈರುಳ್ಳಿ, ಒಂದಿನ ಬೆಳ್ಳುಳ್ಳಿ, ಅಂತೂ ಇಂತೂ ಏನಾರ ಒಂದ್ ಕೇಳ್ಕೊಂಡು ಬಂದೇ ಬತ್ತೀಯ ತಾನೆ.
ಓ ಅಣ್ಣ, ನನಗೂ ಒಂದು ಕೊಟ್ಟು ಕೊಡೋಣ ಈ ಕಡೆ.
ಹಾಕೋ 15 ರೂಪಾಯಿ ಅಕ್ಕ.
ಹ್ಞೂ ಕೊಡೋಣ ಕೊಡೋಣ, 15 ರೂಪಾಯಿ ಕೊಡೋಣ.
ಹ್ಞೂ 15 ರೂಪಾಯಿ ಕಣಕ್ಕ.
ಏನಪ್ಪ, ನಾನು ಕೇಳಿದ್ರೆ 20 20 20 ಅಂತ ಹೇಳ್ತಿದ್ದೆ, ಈಗ ನೋಡು 15 ಬಂದ್ಬಿಟ್ಟಿದ್ಯಾ. ನನಗೊಂದು ಕೊಟ್ಟು ಕೊಡಿ ಈ ಕಡೆ.
ಓ ನೀನು ಮಾತಿಗೆ ಮುಂಚೆ ಏನು ವ್ಯಾಪಾರ ಹೇಳ್ದಿದ್ದಂಗೆ 20 ಅಂತ ಹೇಳಿದ ತಕ್ಷಣ ಹಂಗೆ ಹೊಂಟೋಗ್ಬಿಟ್ರಿ ಹೆಂಗಕ್ಕ? ಇವರೆಲ್ಲ ನೋಡಿ ಎಷ್ಟು ನೀಟಾಗಿ ಮಾತಾಡ್ಕೊಂಡು ಹೆಂಗ ತಗೆ ಬೇಕು ಕಣಣ್ಣ ಹಂಗೆ ಹಿಂಗೆ ತಗೊಂಡ್ರು. ನೀನು ಹಂಗೆ ತಗೊಂಡಿದ್ರೆ ಕೊಡ್ತಿದ್ನಪ್ಪ. ನೀನು 20 20 ಅಂತ ಹೇಳಿದ ತಕ್ಷಣ ನೀ ಅದು ಓಡ್ಬಿಟ್ಟಲ್ಲ, ನಾನು ಅದಕ್ಕೆ ಸುಮ್ಮನಾಗೋಗ್ಬಿಟ್ಟೆ.
ಅವ ಅಕ್ಕ ಹಂಗೆ ಬಿಡೋಣ, ಕೊಡೋಣ ಒಂದು ಕಟ್ಟ.
15 ರೂಪಾಯಿ ಕೊಡಜೆ ನೀನು.
ಹ್ಞೂ ಸರಿ, ಮಂತಕ್ ಹೋಗ್ಬಿಟ್ಟು ತಗೊಬಿಟ್ಟು ಬರ್ತೀನಿ ಇರು.
ಸರಿ ಸರಿ ಕಣಜಿ, ಬಿರ್ನೆ ತಗೊಂಬಿಟ್ ಬಾ, ನಾನು ಹೋಗ್ಬೇಕು ಇನ್ನು ಮುಂದಕ್ಕೆ ಮುಂದೂರಿಗೆಲ್ಲ ಹೋಗ್ಬೇಕು ಮಾಡ್ಕೊಂಡು. ಇನ್ನು ನಿಮ್ಮ ಊರಾಗ ಆ ಕಡೆ ಕೇರಿ ಎಲ್ಲ ಅಡ್ಡಾಡಿಲ್ಲ, ಅಡ್ಡಾಡ್ಬೇಕು. ಸರ್ನ ಹೋಗ್ಬಿಟ್ಟು ತಗೊಂಬಿಟ್ಟು ಸರ್ನ ಬಾಕ.
ಹ್ಞೂ ಬಂದೆ. ಹೆಂಗೋ ನಾಟಿ ಕೊತ್ತಂಬರಿ ಎರಡು ಸಂದಕೈತಿ. ಹ್ಞೂ ಈ ಟೈಮಾಗ ಮಟನ್ ಗಿಟನ್ ತರ್ಬೇಕಮ್ಮ. ಹ್ಞೂ ಅರ್ದ್ಬಿಟ್ಟು ಸಂದಕ್ ಮಾಡ್ಬಿಡ್ಬೋದು ನೋಡು. ಹ್ಞೂ ಹ್ಞೂ ಹಂಗೆ ಅನ್ನಿಸ್ತದಲ್ವೇ ಈ ಟೈಮಾಗೆ? ಹಂಗೆ ಸರ್ನೇ ಅರ್ದ್ಬಿಟ್ಟು ಮಾಡ್ಬಿಡೋಣ ಅನ್ನಿಸ್ತದೆ. ಏನು ಮಾಡೋಣ, ಅದೇನೋ ಅಂತಾರಲ್ಲ, ಕೊತ್ತಂಬರಿ ಇದ್ದಿ ಮಾಡಿರ್ಬೇಕಾದ್ರೆ ಕೋಳಿ ಸಾರು ಉಳು ಮಾಡಕ್ಕಿರಲ್ಲ, ಕೋಳಿ ಇದ್ಬಿಟ್ರೆ ಕೊತ್ತಂಬರಿ ಇರಕ್ಕಿಲ್ಲ ನಂಗೆ ಆಯ್ತದೆ. ಅಯ್ಯೋ ಬಾ.
ಏ ಈ ಒಜ್ಜಿ ದುಡ್ಡು ತಗೊಬತ್ತೀನಿ ಅಂತ ಓದಲಿ ಎತ್ಲಾಗ ಓದ್ಲಪ್ಪ, ಆ ಕಡೆಗೆ ಹೊಂಟೋಗ್ಬಿಟ್ಲ ಏನು? ಹಾಂ ಅಯ್ಯ, ಬಿರ್ನ ಬಂದರೆ ನಾನು ಒತ್ಕೊಂಡು ಹೋಗ್ಬೋದತ್ತ, ಇನ್ನೂ ಬರ್ಲಿಲ್ವಲ್ಲ. ಈ ಏಟೊತ್ತು ಕಾಯ್ಬೇಕು ಇನ್ನೂ ಇಲ್ಲೇ ನೀಯ. ಕೊತ್ತಂಬರಿ ಕೊತ್ತಂಬರಿ ನಾಟಿ ಕೊತ್ತಂಬರಿ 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 ನಾಟಿ ಕೊತ್ತಂಬರಿ. ಏ ಒಳ್ಳೆ ಕತೆ ಇದೆಯಾ, ಅಮ್ಮಂಗೆ ಕೊಟ್ಬಿಟ್ಟಲ್ಲ. ಸುಮ್ಮನೆ ಅಮ್ಮನಿಂದ ನಾನು ಹೋಗ್ಬಿಡ್ಬೇಕತ್ತಿತ್ತಲ್ಲ, ಇಸ್ಕೊಂಬಿಟ್ಟು ಬರ್ಬೋದಿತ್ತತ್ತಾಗೆ. ಇನ್ನು ಎಷ್ಟೊತ್ತು ಕಾಯನಪ್ಪ. ಅಯ್ಯೋ, ಈ ಅಜ್ಜಿ ಬಂದಾಗ ನಾನು ಇಸ್ಕೊಂಡಾಗ ನಾನು ಹೋದಾಗ ಯಾವ ಕಡೆ ಮನೆನೋ ಏನು ಕತೆನೋ ಅದು ಗೊತ್ತಿಲ್ಲ. ಗೊತ್ತಿರೋ ಮನೆ ಆಗಿದ್ರೆ ಹೋಗಿ ಇಸ್ಕೊಂಡನ ಬರ್ಬೋದಿತ್ತು. ಎಲ್ಲೋಯ್ತು ಅಜ್ಜಿ? ಅಕ್ಕ ಅಕ್ಕ, ಆ ಅಜ್ಜಿ ಕೊತ್ತಂಬರಿ ಸೊಪ್ಪು ಇಸ್ಕೊಂಡು ಹೋಯ್ತಲ್ಲಕ್ಕ, ಹಂಗೆ ನೀ ಎತ್ಕೊಂಡು ಅಂಟೆ ಹೋಗ್ಬಿಟ್ಲತ್ತಾಗೆ.
ಹ್ಞೂ ಏನಣ್ಣ?
ತಂದ್ಕೊಡ್ತೀನಿ 15 ರೂಪಾಯಿ ಅಂತ ಹೇಳು, 15 ನಿಮಿಷ ಆಯ್ತು, ಇನ್ನೂ ಆ ಅಜ್ಜಿ ಬರ್ಲಿಲ್ವಲ್ಲ. ಎಲ್ಲಕ್ಕ ಮನೆ ಇರೋದು?
ಅಜ್ಜಿ ಇನ್ನೂ ತಂದ್ಕೊಡ್ಲಿಲ್ವೇ?
ಏ ಇಲ್ಲ ಕಣಕ್ಕ, ಆಗ್ಲಿಂದ ಕಾಯ್ಕೊಂಡು ನಿಂತು ನೀ ಬತ್ತಳೆ ಬತ್ತಳೆ ಅಂತ ಹೇಳ್ಬಿಟ್ಟು ಈ ಸತ್ತಾದ್ರೂ ಇನ್ನೂ ಬಂದಿಲ್ಲ, ಎಂಥದೂ ಇಲ್ಲ.
ಓ ಅಷ್ಟೇ ಬಿಡೋಣ, ಅಷ್ಟೇ ಬಿಡು. ನೀನು ಕೊತ್ತಂಬರಿ ಸೊಪ್ಪು ದುಡ್ಗೆ ನಾಮ ನಿಂತ ನೀ ಅನ್ಕ, ನಿನಗೆ ಮಂತಕ್ ಹೋದ್ರು ಬಾಕ್ಲು ತೆಗಿಕಿಲ್ಲ ಯಮ್ಮ. ಅಯ್ಯೋ ನಮ್ಮನೆ ಇಲ್ಲಿ ಗಂಟ ಒಂದಿನಕ್ಕೂ ಮನೆ ಒಳಗಡೆ ಬಿಟ್ಕೊಳಕಿಲ್ಲ ಅಂತಂದ್ರ ನಿನಗೆ ಬಾಕ್ಲು ತೆಗೆದ್ಬಿಟ್ಟು ನಿಂಗೆ ಕೊತ್ತಂಬರಿ ದುಡ್ಡು ಕೊಟ್ಬಿಡ್ತಾಳ. <laughs> ಇನ್ನೊಂದ್ಕಿತ ಯಾವಾಗ ನಾ ಬಂದಾಗ ಇಸ್ಕೋಬೇಕಷ್ಟೇ ಏನಿಯ, ಆಯಮ್ಮೆಲ್ಲ ಕೊಡಂಗಿಲ್ಲ, ಅವಳು ದೊಡ್ಡ ಕಳ್ಳಿ ಇದ್ದಂಗೆ.
ಇದೊಳ್ಳೆ ಪದ್ಧತಿ ಆಯ್ತಲ್ಲ.
ಯಾಕೆ ಏನಾಯ್ತಂತೆ? ಅದೇ ಅವಜ್ಜಿ ಕೊತ್ತಂಬರಿ ಸೊಪ್ಪು ಇಸ್ಕೊಂಡು ಹೋದ್ರೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹಂಗೆ ಹೊಂಟೋಗ್ಬಿಟ್ಟವಳೆ. ಹಾ ಒಳ್ಳೆ ಅಡ್ರೆಸ್ ಕೇಳ್ತು, ಅದಕ್ಕೆ ನಾನು ಅದೇ ಹೇಳ್ತಿದ್ದೆ, ಇಲ್ಲ ಕಣಪ್ಪ ಅಯ್ಯಮ್ ಬಾಕ್ಲು ತೆಗಿಯಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹೋಗತ್ತಾಗಿ.
ಏ ಬುಡತ್ತ, ಹಾಳು ಬಿದ್ದೋಗ್ಲಿ, ಇನ್ನೇನು ಮಾಡೋಕ್ಕಾಯ್ತದೆ.
ನೋಡಿ ಅಯ್ಯ ಅಲ್ಲ, ಮುದ್ಕಿ ಬರೀ ಇದೇ ಕೆಲಸನೇ ಮಾಡ್ತಾಳೆ, ಇಸ್ಕೊಬಿಡೋದು, ಆಮೇಕಿನ್ ದುಡ್ಡು ಕೊಡ್ತೀನಣ್ಣ ಮಂತಕ್ ತಂದು ಕೊಡ್ತೀನಣ್ಣ ಅಂತ ಹೋಯ್ತಾಳೆ. ಸುಮಾರು ಕಿತ್ತ ನೋಡ್ಬಿಟ್ಟಿದೀನಿ, ಕಳ್ಳಿ ಅಂದ್ರೆ ಕಳ್ಳಿಯ ಮುದ್ಕಿ ಮಾತ್ರ ಕಳ್ಳಿನಿ. ಹೋಯ್ತಾಳೆ, ವಾಪಸ್ ಬರೋದೇ ಇಲ್ಲ. ಯಪ್ಪೋರ್ ಅಲ್ಲಿ ಇಲ್ಲಿ ಗಲಿಬಿಲಿನಾಗ ಮರ್ತಿ ಹೋಗ್ಬಿಡ್ತಾರೆ. ಈ ಒಣ ಏನಣ್ಣ ಗೆಪ್ತಿ ಕಣೆ, ಬೇರೆ ಗೆಪ್ತಿನೇ ಕಳಕಿಲ್ಲ. ದುಡ್ಡು ಕೊಡ್ತೀನಣ್ಣ ಕೊಡ್ತೀನಣ್ಣ ಅನ್ನೋದು ದೌಡಿಕ್ಕದು. ಅಯ್ಯ ಬುಡತ್ತ. <laughs> ಒಳ್ಳೆ ಕಳ್ಮುದ್ಕಿ. ಮಂತಕ್ ಬಂದು ಕೇಳ್ರು ಅದಕ್ಕೆ 5 ಪೈಸದ ಏನು ಕೊಡಕ್ಕಿಲ್ಲ. ಪಾಪ ಅವ್ರು ಕೊತ್ತಂಬರಿ ಸೊಪ್ಪಿನ ಎಷ್ಟು 1,000 ರೂಪಾಯಿಗೆ ಮಾರ್ತಾರೆನಾ? ಪಾಪ ಮಾರೋದು 15-20 ರೂಪಾಯಿ, ಅದಕ್ಕೂ ಮೋಸ ಮಾಡ್ತಾಳೆ ಈ ಮುದ್ಕಿ. ಪೆನ್ಷನ್ ದುಡ್ಡು ಬರ್ತದೆ ಏನ್ ದಾಡಮ್ಮ ಯಮ್ಮಂಗೆ. ಅದೇ ಮತ್ತೆ.